ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನೀತಿಪ್ರದಾಯ ಜ್ಞಾನಪ್ರದಾಯ ವಿಭುಧಾಸುರ ಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಲ್ಲಿಯ ತನಕ ನಾವು ಒಟ್ಟು 51 ಶ್ಲೋಕಗಳ ಚಿಂತನೆ ಮಾಡಿದ್ದೇವೆ. ಹಿಂದಿನ ಪಾಠದಲ್ಲಿ ಆ ನರಾಂತಕ ಮತ್ತು ದೇವಾಂತಕನ ಸಂಹಾರ ಎಂಬುದು ಆಗುತ್ತೆ. ದೇವಾಂತಕನನ್ನ ವಿಶೇಷವಾಗಿ ಹನುಮಂತ ದೇವರು ಸಂಹಾರ ಮಾಡ್ತಾರೆ. ಅಂದ್ರೆ ಅವರಿಬ್ಬರು ಒಬ್ಬ ಗಂಧರ್ವ ಕನ್ಯೆಯಲ್ಲಿ ರಾವಣನಿಗೆ ಹುಟ್ಟಿದಂತಹ ಮಕ್ಕಳು, ಇಬ್ಬರು ಮಕ್ಕಳು, ಅವರನ್ನು ಸಂಹಾರ ಆಗುತ್ತೆ. ಇವತ್ತಿನಿಂದ ಆ ವಿಶ್ವಾವಸು ಸಂವತ್ಸರದ ದ್ವಿತೀಯ 52ನೇ ಶ್ಲೋಕದಿಂದ ಚಿಂತನೆ ಪ್ರಾರಂಭ ಆಗುತ್ತೆ. ತಮೀಶಾನಗಿರಾವಧ್ಯಂ ನಿಹತ್ಯ ಪವನಾತ್ಮಜಃ ಸಮೀಡಿತಃ ಸುರವರೈಃ ಪ್ಲವಗೈರ್ವೀಕ್ಷಿತೋ ಮುದಾ. ಪದಚ್ಛೇದ. ತಂ ಈಶಾನಗಿರಾ ಅವಧ್ಯಂ ನಿಹತ್ಯ ಪವನಾತ್ಮಜಃ ಸಮೀಡಿತಃ ಸುರವರೈಃ ಪ್ಲವಗೈಃ ವೀಕ್ಷಿತಃ ಮುದಾ. ಆ ದೇವಾಂತಕ ಹಿಂದೆ ನಾವು ಕೇಳಿದಂತೆ ಮಹಾಪರಾಕ್ರಮಿ, ಸುಗ್ರೀವ ಅಂಗಾದಾದಿಗಳಿಗೆ ಅವನನ್ನ ಸಂಹಾರ ಮಾಡ್ಲಿಕ್ಕೆ ಆಗಲೇ ಇಲ್ಲ. ಅಂತಹ ಈಶಾನಗಿರ ಅವಧ್ಯಂ, ಈಶಾನ ಅಂತ ರುದ್ರದೇವರ ಹೆಸರು. ಈಶಾನ ಗಿರ, ಗೀಹಿ ಅಂದ್ರೆ ಮಾತು, ಗಿರ ಅಂದ್ರೆ ಮಾತಿನಿಂದ ಅಂತ. ಒಟ್ಟಿನಲ್ಲಿ ಈಶಾನ ಗಿರ ಅಂದ್ರೆ ರುದ್ರದೇವರ ವರದಿಂದಾಗಿ ಅವನೇನಾಗಿದ್ದ, ಅವಧ್ಯನಾಗಿದ್ದ. ಯಾರೋ ನಿನ್ನನ್ನು ಸಂಹಾರ ಮಾಡದಿರಲಿ ಅನ್ನುವಂತಹ ವರವನ್ನು ಪಡೆದುಕೊಂಡಿದ್ದ. ಅಂತಹ ಮಹಾಪರಾಕ್ರಮಿಯನ್ನು ಕೂಡ ಹನುಮಂತ ದೇವರು ನಿಹತ್ಯ ಸಂಹಾರ ಮಾಡಿದರು. ಪವನಾತ್ಮಜ ವಾಯುಪುತ್ರನಾದಂತಹ ಹನುಮಂತ ಸಂಹಾರ ಮಾಡಿದ. ಆವಾಗ ಸುರವರೈಹಿ ಸಮೀಡಿತ, ಎಲ್ಲ ದೇವಾನುದೇವತೆಗಳು ಕೂಡ ವಿಶೇಷವಾಗಿ ಹನುಮಂತನನ್ನ ಸಂಈಡಿತ, ಈಡಿತ ಅಂದ್ರೆ ಹೊಗಳಿಸಿಕೊಳ್ಳೋದು ಅಂತ, ಸಮೀಡಿತ ಅಂತಂದ್ರೆ ಚೆನ್ನಾಗಿ, ಸಮ್ಯಕ್ ಇನ್ನಷ್ಟು ಚೆನ್ನಾಗಿ ಹೊಗಳಿಸಿಕೊಳ್ಳೋದು ಅಂದ್ರೆ ಒಟ್ಟಿನಲ್ಲಿ ಈ ಸಂಹಾರವನ್ನು ನೋಡಿ ಎಲ್ಲ ದೇವಾನುದೇವತೆಗಳು ಕೂಡ ವಿಶೇಷವಾಗಿ ಹನುಮಂತ ದೇವರನ್ನ ಹಾಡಿ ಹೊಗಳ್ತಾರೆ ಆಕಾಶದಲ್ಲಿದ್ದುಕೊಂಡೆ. ಆಮೇಲೆ ಪ್ಲವಗೈಹಿ ವೀಕ್ಷಿತೋ ಮುದ, ಪ್ಲವಗ ಅಂತಂದ್ರೆ ಕೋತಿಗಳು. ಪ್ಲವ ಅಂದ್ರೆ ಹಾರೋದು, ನಾವೆಲ್ಲ ನಡ್ಕೊಂಡು ಹೋಗ್ತೇವೆ. ಸರ್ಪಗಳು, ಹಾವುಗಳು ಉರಗ ಅಂತ, ಅವುಗಳೆಲ್ಲವೂ ಕೂಡ ಉರ ಎದೆ ಭಾಗದಿಂದ ತೆಳ್ಕೊಂಡು ಹೋಗ್ತವೆ. ಕಪಿಗಳು ಹೋಗೋದು ಹೇಗೆ? ಪ್ಲವಗ. ಪ್ಲವ ಅಂದ್ರೆ ಹಾರೋದು, ಹರ್ಕೊಂಡು ಹರ್ಕೊಂಡು ಹೋಗ್ತವೆ. ಹಾಗಾಗಿ ಅವುಗಳಿಗೆ ಪ್ಲವಗ ಅಂತ ಹೆಸರು. ಹಾಗೆ ಎಲ್ಲ ಕಪಿಗಳು ಕೂಡ ಹನುಮಂತರನ್ನ ಭಾರಿ ಮುದಾ ವೀಕ್ಷಿತ, ಸಂತೋಷದಿಂದ ಅವನ್ನ ನೋಡ್ತಾರೆ ಅಂತೆ. ಅರ್ಥಾತ್ ಎಂತಹ ಪರಾಕ್ರಮ, ನಮ್ಮನ್ನೆಲ್ಲ ರಕ್ಷಣೆ ಮಾಡಿದ, ಇಲ್ಲದೆ ಹೋದ್ರೆ ನಾವೆಲ್ಲ ಈ ದೇವಾಂತಕನ ಕೈಲೇ ಸಾಯ್ಬೇಕಾಗಿತ್ತು ಅಂತ ಹೆದರಿಕೆ ಆಗಿತ್ತು. ಅವನ ಸಂಹಾರ ಆಗಿದ್ದೋಡಿ ಅವರಿಗೆ ಭಾರಿ ಸಂತೋಷ ಆಗುತ್ತೆ. ಪ್ರೀತಿಯಿಂದ ಎಲ್ಲರೂ ಕೂಡ ಹನುಮಂತನನ್ನ ನೋಡ್ತಾರೆ ಅಂತ. ಹೀಗೆ ಒಂದು ದೊಡ್ಡ ಹೆದರಿಕೆ ಯಾರಾಗಿದ್ರು ಈ ದೇವಾಂತಕನಾಗಿದ್ದ, ಅವನ ಸಂಹಾರವನ್ನು ಹನುಮಂತ ದೇವರು ಮಾಡಿದರು. ಮುಂದಿನ ಶ್ಲೋಕ. ವಿದ್ರಾವಿತಾಖಿಲ ಕಪಿಂ ವರಾತ್ ತ್ರಿಶಿರಸಂ ವಿಭೋಃ ಭಂಕ್ತ್ವಾ ರಥಂ ಧನು ಖಡ್ಗಂ ಆಚ್ಛಿದ್ಯ ಶಿರಸಂ ವ್ಯಧಾತ್. ಯುದ್ಧೋನ್ಮತ್ತಶ್ಚ ಮತ್ತಶ್ಚ ಪಾರ್ವತೀ ವರದರ್ಪಿತೌ ಪ್ರಮಥ್ನಂತೌ ಕಪೀನ್ ಸರ್ವಾನ್ ಹತೌ ಮಾರುತಿ ಮುಷ್ಟಿನಾ. ಪದಚ್ಛೇದ. ವಿದ್ರಾವಿತಾಖಿಲಕಪಿಂ ವರಾತ್ ತ್ರಿಶಿರಸಂ ವಿಭೋಃ ಭಂಕ್ತ್ವಾ ರಥಂ ಧನುಃ ಖಡ್ಗಂ ಆಚ್ಛಿದ್ಯ ಅಶಿರಸಂ ವ್ಯಧಾತ್. ಯುದ್ಧೋನ್ಮತ್ತಃ ಚ ಮತ್ತಃ ಚ ಪಾರ್ವತೀ ವರದರ್ಪಿತೌ ಪ್ರವತ್ನಂತೌ ಕಪೀನ್ ಸರ್ವಾನ್ ಹತೌ ಮಾರುತಿ ಮುಷ್ಟಿನಾ. ಅದಾದ ಮೇಲೆ ಇನ್ನೊಬ್ಬ ರಾಕ್ಷಸ ಇದ್ದ, ಅವನು ತ್ರಿಶಿರಸ್. ಹಿಂದೆ ನಾವು ನೋಡಿದಂತೆ ಅವನಿಗೆ ಮೂರು ತಲೆಗಳು, ಮೂರು ತಲೆಯ ಮಹಾಪರಾಕ್ರಮಿಯಾದಂತಹ ದೊಡ್ಡ ರಾಕ್ಷಸ. ಅದರ ಜೊತೆಗೆ ವಿಭೋಹೋ ವರಾತ್, ವಿಭು ಅಂದ್ರೆ ಬ್ರಹ್ಮದೇವರು, ಬ್ರಹ್ಮದೇವರ ವರ. ಮೊದಲೇ ಸಹಜವಾಗಿ ಪರಾಕ್ರಮ, ಮೂರು ತಲೆಗಳು ಬೇರೆ, ಅದರ ಜೊತೆಗೆ ಬ್ರಹ್ಮದೇವರ ವರ. ಇದರಿಂದಾಗಿ ಅವನಿಗೆ ಭಾರಿ ಅಹಂಕಾರ. ವಿದ್ರಾವಿತಾಖಿಲ ಕಪಿ, ಅಖಿಲ ಕಪಿಗಳನ್ನ, ಎಲ್ಲ ಕಪಿಗಳನ್ನು ಕೂಡ ದೂರಕ್ಕೆ ಓಡಿಸಿಬಿಟ್ಟಿದ್ದ. ಅಂತಹ ತ್ರಿಶಿರಸ್ ಎನ್ನುವಂತಹ ರಾಕ್ಷಸನನ್ನ ಧನುಹು ರಥಂ ಭಂಕ್ತ್ವ, ಅವನ ಧನುಸ್ಸು ಅಂದ್ರೆ ಬಿಲ್ಲು ಮತ್ತು ರಥ ಎಲ್ಲವನ್ನು ಕೂಡ ಭಂಕ್ತ್ವ ಸೀಳಿ ಹಾಕಿ ಖಡ್ಗಂ ಆಚ್ಛಿದ್ಯ, ಅವನ ಖಡ್ಗವನ್ನೇ ಎಳೆದುಕೊಂಡು ತಾನೇ ಮಾಡಿದ. ಅಶಿರ ಸಂವ್ಯಧಾತ್, ಅವನನ್ನು ತಲೆಯಿಲ್ಲದವನನ್ನಾಗಿ ಮಾಡಿದ. ಅಂದ್ರೆ ಅವನ ಹೆಸರು ತ್ರಿಶಿರಸ್ ಅಂತ, ಮೂರು ತಲೆ ಇರುವವನು. ಆ ತ್ರಿಶಿರಸ್ಸನ್ನ ಅಶಿರಸ್ಸನ್ನಾಗಿ ಮಾಡಿದರು, ಅರ್ಥಾತ್ ಒಂದೂ ತಲೆ ಇಲ್ಲದಂತೆ ಮಾಡಿದರು, ಅವನನ್ನ ಸಂಹಾರ ಮಾಡಿ ಹಾಕಿದರು ಅಂತ ತಿಳಿಸ್ತಾ ಇದ್ದಾರೆ. ಅದಾದ ಮೇಲೆ ಮತ್ತಿಬ್ಬರು ಯುದ್ಧೋನ್ಮತ್ತ ಮತ್ತು ಮತ್ತ, ಹೆಸರೇ ಯುದ್ಧೋನ್ಮತ್ತ ಅಂತ, ಇನ್ನೊಬ್ಬನ ಹೆಸರು ಮತ್ತ. ಅವರಿಗೆ ಮತ್ತಾರವರ? ಪಾರ್ವತೀ ವರದರ್ಪಿತವು, ಪಾರ್ವತಿ ದೇವಿಯನ್ನು ವಿಶೇಷವಾಗಿ ಉಪಾಸನೆ ಮಾಡಿ ಅವಳಿಂದಾಗಿ ವರವನ್ನು ಪಡೆದುಕೊಂಡಂತಹ ಮಹಾ ದರ್ಪಿಷ್ಟರು, ಅಂದ್ರೆ ಅಹಂಕಾರಿಗಳು. ಅಂತಹ ಯುದ್ಧೋನ್ಮತ್ತ ಮತ್ತ ಇಬ್ಬರನ್ನು ಕೂಡ ಅವರೇನಾಗಿದ್ರು, ಪ್ರಮತ್ನಂತೋ ಕಪೀನ್ ಸರ್ವಾನ್, ಎಲ್ಲ ಕಪಿಗಳನ್ನು ಕೂಡ ಸಂಹಾರ ಮಾಡ್ತಾ ಇದ್ರು. ಅಂತಹ ಆ ಯುದ್ಧೋನ್ಮತ್ತ ಮತ್ತ ಆ ಇಬ್ಬರನ್ನು ಕೂಡ ಹತೌ ಮಾರುತಿ ಮುಷ್ಟಿನ, ಮಾರುತಿ ಅಂದ್ರೆ ಹನುಮಂತ ದೇವರು ಕೇವಲ ತಮ್ಮ ಮುಷ್ಟಿಯಿಂದಾಗಿ ಅವರನ್ನು ಹೊಡೆದು ಹಾಕಿ ಸಂಹಾರ ಮಾಡಿದರು ಅಂತ. ಹೀಗೆ ಯಾರ್ಯಾರು ಮಹಾ ಮಹಾ ಪರಾಕ್ರಮಿಶಾಲಿಗಳಂತಿದ್ರೋ, ಯಾರ್ಯಾರಿಗೆ ರುದ್ರದೇವರವರ, ಬ್ರಹ್ಮದೇವರವರ, ಪಾರ್ವತಿ ವರಗಳಿದ್ವೋ ಅವೆಲ್ಲವನ್ನು ಕೂಡ ಸಹಜವಾಗಿ ಸುಗ್ರೀವಾದಿಗಳಾಗಲಿ ಈ ಹನುಮಂತ ಜಾಂಬವಂತ ಅಂಗದಾದಿಗಳು ಮೀರ್ಲಿಕ್ಕಾಗೋದಿಲ್ಲ. ಹಾಗಾಗಿ ಅವರಿಗಿಂತಲೂ ಉತ್ತಮರಾದಂತಹ ಜೀವೋತ್ತಮರಾದಂತಹ ಹನುಮಂತ ದೇವರು ಆ ಎಲ್ಲ ಮಹಾ ಮಹಾ ಪರಾಕ್ರಮಶಾಲಿಗಳನ್ನು ಕೂಡ ಸಂಹಾರ ಮಾಡ್ತಾ ಬರ್ತಾ ಇದ್ದಾರೆ. ಮುಂದಿನ ಶ್ಲೋಕ. ತತೋತಿಕಾಯೋ ಅತಿರಥೋ ರಥೇನ ಸ್ವಯಂಭುದತ್ತೇನ ಹರೀನ್ ಪ್ರಮದ್ನನ್ ಚಚಾರ ಕಾಲಾನಲ ಸನ್ನಿಕಾಶಃ ಗಂಧರ್ವಿಕಾಯಾಂ ಜನಿತೋ ದಶಾ ಸ್ಯಾತ್.
ಬೃಹತ್ತನು ಕುಂಭವತ್ ಏವ ಕರ್ಣೌ ಅಸ್ಯೇತ್ಯತೋ ನಾಮ ಚ ಕುಂಭಕರ್ಣಃ. ಇತ್ಯಸ್ಯ ಸೋರ್ಕಾತ್ಮಜ ಪೂರ್ವಕಾನ್ ಕಪೀನ್ ಜಿಗಾಯ ರಾಮಂ ಸಹಸಾಭ್ಯಧಾವತ್. ಪದಚ್ಛೇದ. ತತಃ ಅತಿಕಾಯಃ ಅತಿರಥಃ ರಥೇನ ಸ್ವಯಂಭುದತ್ತೇನ ಹರೀನ್ ಪ್ರಮೃದ್ನನ್ ಚಚಾರ ಕಾಲಾನಲ ಸನ್ನಿಕಾಶಃ ಗಂಧರ್ವಿಕಾಯಾಂ ಜನಿತಃ ದಶಾಸ್ಯಾತ್. ಬೃಹತ್ತನುಃ ಕುಂಭವತ್ ಏವ ಕರ್ಣೌ ಅಸ್ಯ ಇತ್ಯತಃ ನಾಮ ಚ ಕುಂಭಕರ್ಣಃ ಇತ್ಯಸ್ಯ ಸಹ ಅರ್ಕಾತ್ಮಜ ಪೂರ್ವಕಾನ್ ಕಪೀನ್ ಜಿಗಾಯ ರಾಮಂ ಸಹಸಾ ಅಭ್ಯದಾವತ್. ಅದಾದ ಮೇಲೆ ಇನ್ನೊಬ್ಬ ಬಂದ ಅತಿಕಾಯ. ತತಃ ಅತಿಕಾಯ ಅತಿರಥಃ, ಮಹಾಪರಾಕ್ರಮಿಯಾದಂತಹ ಅತಿಕಾಯ ಎನ್ನುವಂಥ ರಾಕ್ಷಸ ಬಂದ. ಅವನೆಂಥವನು ಗಂಧರ್ವಿಕಾಯಾಂ ಜನಿತೋ ದಶಾಸ್ಯಾತ್. ಇವನು ಕೂಡ ಯಾರೋ ಒಬ್ಬ ಗಂಧರ್ವ ಸ್ತ್ರೀಯಲ್ಲಿ ರಾವಣನಿಗೆ ಜನಿಸಿದಂತಹ ವ್ಯಕ್ತಿ, ಹುಟ್ಟಿದಂತಹ ವ್ಯಕ್ತಿ ಅತಿಕಾಯ ಎಂಬುದಾಗಿ. ಅವನು ಕೂಡ ಮಹಾಪರಾಕ್ರಮಶಾಲಿಯಾಗಿದ್ದ. ಅವನಿಗೂ ಕೂಡ ಯಾವ ಸ್ವಯಂಭುದತ್ತೇನ ರಥೇನ, ಇಲ್ಲಿ ಕೇವಲ ಸ್ವಯಂಭೂ ಅಂದ್ರೆ ಬ್ರಹ್ಮದೇವರು, ಬ್ರಹ್ಮದೇವರ ವರ ಮಾತ್ರ ಇದ್ದಿಲ್ಲ, ಬ್ರಹ್ಮದೇವರೇನೇ ಒಂದು ಅಪ್ರತಿಮವಾದಂತಹ ರಥವನ್ನು ಕೂಡ ಕೊಟ್ಟಿದ್ದರು. ಸ್ವಯಂಭುದತ್ತೇನ ರಥೇನ, ಬ್ರಹ್ಮದೇವರು ಕೊಟ್ಟಂತಹ ರಥದಿಂದಾಗಿ ಅವನೇನ್ ಮಾಡ್ತಾ ಇದ್ದ, ಎಲ್ಲ ಕಡೆ ಸಂಚಾರ ಮಾಡ್ತಾ ಕಾಲಾನಲ ಸನ್ನಿಕಾಶ. ಕಾಲಾನಲ ಸನ್ನಿಕಾಶ ಅಂತಂದ್ರೆ ಪ್ರಳಯ ಕಾಲದ ಬೆಂಕಿಯಂತೆ, ಪ್ರಳಯ ಕಾಲದ ಬೆಂಕಿಯಂತೆ ಎಲ್ಲ ಕಡೆ ಸಂಚಾರ ಮಾಡ್ತಾ ತಾನೇ ಮಾಡಿದ. ಹರೀನ್ ಪ್ರಮೃದ್ನನ್ ಚಚಾರ, ಎಲ್ಲ ಕಪಿಗಳನ್ನು ಕೂಡ ಸಂಹಾರ ಮಾಡ್ತಾ ತಾನು ಎಲ್ಲ ರಣರಂಗದಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ಅತಿಕಾಯನು ಕೂಡ ಅನೇಕ ರೀತಿಯಾಗಿ ತುಂಬಾ ಕಪಿಗಳನ್ನ ಸಂಹಾರ ಮಾಡ್ತಾ ಇದ್ದ. ಆ ಸಂದರ್ಭದಲ್ಲಿ ವಿಶೇಷವಾಗಿ ಲಕ್ಷ್ಮಣ ಅವನನ್ನು ಸಂಹಾರ ಮಾಡ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಆ ಯಾವ ಅವನಿಗೆ ಅತಿಕಾಯ ಅಂತ ಹೆಸರು. ಅತಿಕಾಯ ಅಂತಂದ್ರೆ ದೊಡ್ಡ ಶರೀರ, ಅದನ್ನೇ ಆಚಾರ್ಯ ಹೇಳ್ತಾ ಇದ್ದಾರೆ. ಬೃಹತ್ ತನುಹು, ತನು ಅಂದ್ರೆ ಶರೀರ, ದೊಡ್ಡ ಶರೀರದವನು ಅರ್ಥಾತ್ ಅತಿಕಾಯ. ಅವನಿಗೆ ಕುಂಭವದೇವ ಕರ್ಣಾಹ, ಅವನ ಕರ್ಣಗಳು ಕಿವಿಗಳು ಹೇಗಿದ್ದು ಅಂದ್ರೆ ಕುಂಭದಂತೆ, ಮಡಿಕೆಯಂತೆ ಅಷ್ಟು ದೊಡ್ಡದಾದಂತಹ ಕಿವಿಗಳು. ಹಾಗಾಗಿ ಅವನಿಗೆ ಅಸ್ಯೇತ್ಯತೋ ನಾಮಚ ಕುಂಭಕರ್ಣ, ಅವನಿಗೆ ಇನ್ನೊಂದು ಹೆಸರು ಇತ್ತು. ಒಂದು ಹೆಸರು ಅತಿಕಾಯ ಅಂತ, ಇನ್ನೊಂದು ಹೆಸರು ಕುಂಭಕರ್ಣ ಅಂತ. ಯಾಕೆ ಅಂತಂದ್ರೆ ಆ ಮಡಿಕೆಯಂತಹ ಕಿವಿಗಳಿದ್ದು ಅಂತ ಅವನಿಗೆ ಕುಂಭಕರ್ಣ ಅಂತಲೂ ಕೂಡ ಹೆಸರಿತ್ತು. ಇಂತಹ ಆ ಕುಂಭಕರ್ಣ ಅರ್ಥಾತ್ ಅತಿಕಾಯ ತಾನೇ ಮಾಡಿದ ಅರ್ಕಾತ್ಮಜ ಪೂರ್ವಕಾನ್ ಕಪಿನ್. ಅರ್ಕ ಅಂದ್ರೆ ಸೂರ್ಯ, ಅರ್ಕಾತ್ಮಜ ಅಂದ್ರೆ ಸೂರ್ಯನ ಮಗ ಅರ್ಥಾತ್ ಸುಗ್ರೀವ. ಸುಗ್ರೀವನೇ ಮೊದಲಾದಂತಹ ಎಲ್ಲ ಕಪಿಗಳನ್ನು ಕೂಡ ಗೆದ್ದ. ಜಿಗಾಯ ಅಂದ್ರೆ ಯುದ್ಧದಲ್ಲಿ ಗೆದ್ದು ತಾನೇ ಮಾಡಿದ. ಇನ್ನು ಬೇರೆ ಕಪಿಗಳ ಹತ್ರ ಯುದ್ಧ ಮಾಡಿ ಪ್ರಯೋಜನ ಏನಿಲ್ಲ, ನೇರವಾಗಿ ರಾಮನನ್ನೇ ಎದುರಿಸೋಣ ಎಂಬುದಾಗಿ ರಾಮಂ ಸಹಸಾಭ್ಯಧಾವತ್, ರಾಮನ ಹತ್ತಿರ ವೇಗವಾಗಿ ಬಂದ ಎಂಬುದಾಗಿ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಈ ಭಾಗಕ್ಕೆ ಆಚಾರ್ಯರು ನಿರ್ಣಯವನ್ನು ಕೊಡೋದಕ್ಕಿಂತ ಮುಂಚೆ ಅನೇಕ ಜನರ ಭಿನ್ನಾಭಿಪ್ರಾಯಗಳಿದ್ದವು ಮತ್ತು ಸಂದೇಹಗಳಿದ್ದವು. ಏನು ಸಂದೇಹಕ್ಕೆ ಮೂಲ ಕಾರಣ ಅಂತಂದ್ರೆ, ಮಹಾಭಾರತ ವನಪರ್ವದಲ್ಲಿ, ಅಲ್ಲಿ ನಾವು ಅನೇಕ ಸಲ ಕೇಳಿದಂತೆ ಮಹಾಭಾರತದ ವನಪರ್ವದಲ್ಲಿ ರಾಮೋಪಾಖ್ಯಾನ ಪರ್ವ ಅಂತ ರಾಮದೇವರ ಚರಿತ್ರೆಯನ್ನ ಅಲ್ಲಿ ತಿಳಿಸ್ತಾರೆ. ಆ ವನಪರ್ವದಲ್ಲಿ ಹೇಳ್ತಾರೆ, ತಂ ಬ್ರಹ್ಮಾಸ್ತ್ರೇಣ ಸೌಮಿತ್ರಿ ದದಾರಾದ್ರಿಚಯೋಪಮಂ ಅಂತ ಕುಂಭಕರ್ಣನನ್ನ ಯಾರು ಸಂಹಾರ ಮಾಡಿದರು? ಲಕ್ಷ್ಮಣ ಸಂಹಾರ ಮಾಡಿದ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಸ್ಕಂದ ಪುರಾಣದಲ್ಲೂ ಕೂಡ ಆಗತಂ ಕುಂಭಕರ್ಣಂ ತಂ ಬ್ರಹ್ಮಾಸ್ತ್ರೇಣ ತು ಲಕ್ಷ್ಮಣಃ ಜಘಾನ ಸಮರೇ ಕ್ರುದ್ಧಃ ಗತಸುರ್ನ್ಯಪತಚ್ಚ ಸಹ ಎಂಬುದಾಗಿ ಅಲ್ಲಿಯೂ ಕೂಡ ಏನಂತ ಹೇಳ್ತಾರೆ, ಸ್ಕಂದ ಪುರಾಣದಲ್ಲಿ ಹೇಳ್ತಾರೆ. ಅಲ್ಲೂ ಕೂಡ ಕುಂಭಕರ್ಣನನ್ನ ಲಕ್ಷ್ಮಣ ಸಂಹಾರ ಮಾಡಿದ.
ಆದರೆ ನಾವು ಪ್ರಸಿದ್ಧವಾಗಿ ಕೇಳುವುದೇನು? ಅದೇ ಸ್ಕಂದ ಪುರಾಣದಲ್ಲಿ ಇನ್ನೊಂದು ಮಾತು ಬರುತ್ತೆ, ರಾಮೇಣ ನಿಹತ ಯುದ್ಧೆ ಬಹುವಾನರ ಭಕ್ಷಕಃ ಕುಂಭಕರ್ಣೋ ಕರೋದ್ ಯುದ್ಧಂ ನವಮ್ಯಾದಿ ಚತುರ್ದಿನೈಹಿ ಅಂತ. ಅದೇ ಯಾವ ಸ್ಕಂದ ಪುರಾಣದಲ್ಲಿ ಮುಂದೆ ಕುಂಭಕರ್ಣನನ್ನ ರಾಮದೇವರು ಸಂಹಾರ ಮಾಡಿದ್ರು ಅಂತ ಬರುತ್ತೆ. ನಾವು ಪ್ರಸಿದ್ಧವಾಗಿ ಕೇಳೋದೇನು? ಕುಂಭಕರ್ಣನನ್ನ ರಾಮದೇವರು ಸಂಹಾರ ಮಾಡಿದ್ರು ಅಂತ. ಹಾಗಾದ್ರೆ ಮಹಾಭಾರತದಲ್ಲಿ ಕುಂಭಕರ್ಣನನ್ನ ಲಕ್ಷ್ಮಣ ಸಂಹಾರ ಮಾಡಿದ ಅಂತ ಬರುತ್ತೆ, ಸ್ಕಂದ ಪುರಾಣದಲ್ಲೂ ಬರುತ್ತೆ. ಅದಕ್ಕೆ ಏನರ್ಥ ಅಂತ ಅನೇಕರು ಇದರ ಮೇಲೆ ಆಕ್ಷೇಪ ಮಾಡ್ತಾರೆ. ಮಹಾಭಾರತದಲ್ಲಿ ಹೇಳಿದ್ದು ಸರಿಯಲ್ಲ, ಯಾಕೆಂದ್ರೆ ಪ್ರಸಿದ್ಧ ಇರೋದು ಕುಂಭಕರ್ಣನನ್ನು ಕೊಂದಿದ್ದು ಹನುಮಂತ ರಾಮನೇ ಅಂತ, ಹಾಗೆ ಹೀಗೆ ಅಂತ ಅನೇಕ ಆಕ್ಷೇಪಗಳಿದ್ದವು. ಅದಕ್ಕೆ ಆಚಾರ್ಯರು ಇಲ್ಲಿ ಒಂದು ನಿರ್ಣಯವನ್ನು ಕೊಡ್ತಾ ಇದ್ದಾರೆ. ಕುಂಭಕರ್ಣ ಎನ್ನುವಂತ ಹೆಸರಿನ ಇಬ್ಬರು ವ್ಯಕ್ತಿಗಳು ಎಲ್ಲಿದ್ದರು? ರಾವಣನ ಸೈನ್ಯದಲ್ಲಿ ಇದ್ದರು. ಒಬ್ಬ ಕುಂಭಕರ್ಣ ಸ್ವಯಂ ಯಾವ ರಾವಣನ ಸಹೋದರ. ಇನ್ನೊಬ್ಬ ಕುಂಭಕರ್ಣ ಯಾರು ಅಂತಂದ್ರೆ ಈ ಗಂಧರ್ವ ಕನ್ಯೆಯಲ್ಲಿ ರಾವಣನಿಗೆ ಹುಟ್ಟಿದಂತಹ ಅತಿಕಾಯ ಎನ್ನುವಂತಹ ರಾಕ್ಷಸ. ಆ ಅತಿಕಾಯನಿಗೇನೆ ಏನಂತ ಹೆಸರಿತ್ತು? ಕುಂಭವದೇವ ಕರ್ಣೋ ವಸ್ಯತ್ಯತೋ ನಾಮಚ ಕುಂಭಕರ್ಣ ಅಂತ. ಮಡಿಕೆಯಂತಹ ದೊಡ್ಡ ಕಿವಿಗಳಿದ್ದು ಆದ ಕಾರಣ ಅವನಿಗೆ ಕುಂಭಕರ್ಣ ಅಂತ ಇನ್ನೊಂದು ಹೆಸರು ಕೂಡ ಇತ್ತು. ಹಾಗಾಗಿ ಈ ಕುಂಭಕರ್ಣ ಅಂತ ಹೆಸರಿರುವಂತಹ ಅತಿಕಾಯನನ್ನ ಕೊಂದಿದ್ಯಾರು? ಅದು ಮುಂದೆ ಬರುತ್ತೆ, ಬ್ರಹ್ಮಾಸ್ತ್ರದಿಂದಾಗಿ ಲಕ್ಷ್ಮಣ ಸಂಹಾರ ಮಾಡಿದ. ಆ ಜಯವಿಜಯರಲ್ಲಿ ಒಬ್ಬನಾದಂತಹ ರಾವಣನ ತಮ್ಮನಾದಂತಹ ಕುಂಭಕರ್ಣನ ಕೊಂದಿದ್ಯಾರು? ರಾಮದೇವರು. ಹಾಗಾಗಿ ಈ ರೀತಿಯಾಗಿ ನಿರ್ಣಯವನ್ನು ಕೊಡುವ ಮೂಲಕ ಆಚಾರ್ಯರು ಪುರಾಣಗಳಿಗೆ ಮತ್ತು ಮಹಾಭಾರತಕ್ಕೆ ರಾಮಾಯಣಕ್ಕೆ ಬರುವಂತಹ ಒಂದು ಏನು ವೈರುಧ್ಯವನ್ನ, ಅಸಂಗತತೆಗಳನ್ನ ಪರಿಹಾರ ಮಾಡ್ತಾ ಇದ್ದಾರೆ. ಇದು ನೋಡಿದಾಗ ನಮ್ಗೆ ಸಹಜವಾಗಿ ಡೌಟ್ ಬಂದೇ ಬರುತ್ತೆ. ಮೇಲ್ನೋಟಕ್ಕೆ ನೋಡ್ಬಿಟ್ರೆ ಪುರಾಣದಲ್ಲಿ ನೋಡಿದರೆ ಲಕ್ಷ್ಮಣ ಕೊಂದ ಅಂತ ಹೇಳ್ತಾ ಇದ್ದಾರೆ, ಅದೇ ಪ್ರಸಿದ್ಧಿ ಇರೋದು ರಾಮಾಯಣದಲ್ಲೂ ಬರುವಂತೆ ರಾಮ ಕೊಂದ ಅಂತ. ವನಪರ್ವದಲ್ಲಿ ಮಹಾಭಾರತದಲ್ಲಿ ನೋಡಿದರೆ ಲಕ್ಷ್ಮಣ ಕೊಂದ ಅಂತ ಹೇಳ್ತಾರೆ. ಹಾಗಾದ್ರೆ ಯಾರು ಕೊಂದ್ರು ಅಂತ ನಮ್ಗೆ ಸಹಜವಾಗಿ ಸಂದೇಹ ಬಂದೇ ಬರುತ್ತೆ. ಅದಕ್ಕೆ ಆಚಾರ್ಯರು ಸ್ಪಷ್ಟವಾಗಿ ಕೊಡ್ತಾ ಇದ್ದಾರೆ, ಲಕ್ಷ್ಮಣನ ಕೈಯಲ್ಲಿ ಸತ್ತಂತಹ ಕುಂಭಕರ್ಣನೇ ಬೇರೆ, ಆ ಕುಂಭಕರ್ಣನೇ ಬೇರೆ ಅಂತ ಆಚಾರ್ಯರು ಇಲ್ಲಿ ನಿರ್ಣಯವನ್ನ ಕೊಡ್ತಾ ಇದ್ದಾರೆ. ಮುಂದಿನ ಶ್ಲೋಕ. ತಮಾಪತಂತಂ ಶರವರ್ಷಧಾರಂ ಮಹಾಘನಾಭಂ ಸ್ತನಯಿತ್ನುಘೋಷಂ ನಿವಾರಯಾಮಾಸ ಯಥಾ ಸಮೀರಃ ಸೌಮಿತ್ರಿರಾತ್ತೇಶ್ವಸನಃ ಶರೌಘೈಃ. ಪದಚ್ಛೇದ. ತಂ ಆಪತಂತಂ ಶರವರ್ಷಧಾರಂ ಮಹಾಘನಾಭಂ ಸ್ತನಯಿತ್ನುಘೋಷಂ ನಿವಾರಯಾಮಾಸ ಯಥಾ ಸಮೀರಃ ಸೌಮಿತ್ರಿಃ ಆತ್ತೇಶ್ವಸನಃ ಶರೌಘೈಃ. ಅತಿಕಾಯ ಅವನ ದೇಹ ಯಾವ ರೀತಿಯಾಗಿತ್ತು ಅಂತ ಆಚಾರ್ಯರು ವರ್ಣನೆ ಮಾಡ್ತಾ ಇದ್ದಾರೆ. ಮಹಾಘನಾಭಂ, ಘನ ಅಂದ್ರೆ ಮೇಘ, ಅಂದ್ರೆ ಮೋಡ ಅಂತ. ಅವನು ಮೋಡದಷ್ಟು ಕಪ್ಪಾಗಿದ್ದ ಅಂತ ಹೇಳ್ತಾ ಇದ್ದಾರೆ. ಕೇವಲ ಸಾಮಾನ್ಯ ಯಾವುದೋ ಮೋಡ ಅಲ್ಲ, ಮಹಾಘನಾಭ, ದೊಡ್ಡ ಮೋಡದಂತೆ ಕಪ್ಪು ಬಣ್ಣದ ಶರೀರ ಅತಿಕಾಯನ ಶರೀರ. ಅವನ ಧ್ವನಿ ಹೇಗಿತ್ತು ಒಂದ್ಸಲ ಅವನು ಕಿರುಚಿದ ಅಂತಂದ್ರೆ ಸ್ತನೈತ್ನು ಘೋಷಂ, ಗುಡುಗು ಬಂದರೆ ಯಾವ ರೀತಿಯಾಗಿ ಒಂದು ಭೀಕರವಾದಂತ ಧ್ವನಿ ಬರುತ್ತೋ ಗುಡುಗಿನಂತೆ ಭೀಕರವಾದಂತಹ ಧ್ವನಿ ಆ ಅತಿಕಾಯನ ಧ್ವನಿ. ಅಂತಹ ಆ ಅತಿಕಾಯ ಶರವರ್ಷಧಾರಂ, ಮೋಡಗಳು ಮಳೆಯನ್ನ ಸುರಿಸ್ತವೆ. ಮೋಡದಂತೆ ಕಪ್ಪಗಿರುವಂತಹ ಈ ಅತಿಕಾಯ ಮಾಡ್ತಾ ಇದ್ದ ಬಾಣಗಳ ಮಳೆಯನ್ನು ಎಲ್ಲ ಕಪಿಗಳ ಮೇಲೆ ಸುರಿಸ್ತಾ ವೇಗವಾಗಿ ಬರ್ತಾ ಇದ್ದಾನೆ. ಬರ್ತಾ ಇರುವಂತಹ ಆ ಯಾವ ಅತಿಕಾಯನನ್ನ ಯಥಾ ಸಮೀರಃ, ಎಂತಹ ದೊಡ್ಡ ಗಾಳಿ ಬಂದರೂ ಕೂಡ ಸಮೀರ ಗಾಳಿ ಏನ್ ಮಾಡುತ್ತೆ, ತಡೆಯುತ್ತೆ. ಹಾಗೆ ಈ ಅತಿಕಾಯನೆಂಬಂತಹ ಮೋಡವನ್ನು ಕೂಡ ಆತ್ತೇಶ್ವಸನಃ, ಬಿಲ್ಲನ್ನು ಹಿಡಿದಂತಹ ಯಾವ ಸೌಮಿತ್ರಿಹಿ, ಸುಮಿತ್ರೆಯ ಮಗನಾದಂತಹ ಲಕ್ಷ್ಮಣ, ಅವನನ್ನ ಶರೋಘೈಹಿ ನಿವಾರಯಾಮಾಸ. ಶರ ಓಘ, ಓಘ ಅಂದ್ರೆ ಸಮೂಹ, ಶರೌಘ ಅಂದ್ರೆ ಬಾಣಗಳ ಸಮೂಹದಿಂದಾಗಿ, ಅರ್ಥಾತ್ ಅನೇಕ ಬಾಣಗಳಿಂದಾಗಿ ಅವನನ್ನ ತಡೆದು ನಿಲ್ಲಿಸಿದ. ನಿವಾರಯಾಮಾಸ, ನಿವಾರಣೆ ಅಂತ ಹೇಳ್ತೀವಲ್ಲ ಹಾಗೆ ನಿವಾರಯಾಮಾಸ, ಅವರನ್ನ ತಡೆದು ನಿಲ್ಲಿಸಿದ. ಮುಂದಿನ ಶ್ಲೋಕ. ವವರ್ಷತುಸ್ತೌ ಅತಿಮಾತ್ರವೀರ್ಯೌ ಶರಾನ್ ಸುರೇಶಾಶನಿ ತುಲ್ಯವೇಗಾನ್ ತಮೋಮಯಂ ಚಕ್ರತುಃ ಅಂತರಿಕ್ಷಂ ಸ್ವಶಿಕ್ಷಯ ಕ್ಷಿಪ್ರತಾಸ್ತ್ರಬಾಣೈಹಿ. ವವರ್ಷತುಃ ತೌ ಅತಿಮಾತ್ರವೀರ್ಯೌ ಶರಾನ್ ಸುರೇಶಾಶನಿತುಲ್ಯ ವೇಗಾನ್ ತಮೋಮಯಂ ಚಕ್ರತುಃ ಅಂತರಿಕ್ಷಂ ಸ್ವಶಿಕ್ಷಯ ಕ್ಷಿಪ್ರತಮಾಸ್ತ್ರಬಾಣೈಹಿ. ಆ ಇಬ್ಬರು ಲಕ್ಷ್ಮಣ ಮತ್ತು ಅತಿಕಾಯ ಹೇಗಿದ್ರು ಅಂತಂದ್ರೆ ಅತಿ ಮಾತ್ರ ವೀರ್ಯವು, ಮಹಾಪರಾಕ್ರಮಶಾಲಿಗಳು ಆ ಲಕ್ಷ್ಮಣ ಮತ್ತು ಅತಿಕಾಯ. ಆ ಇಬ್ಬರು ಕೂಡ ಬಾಣಗಳ ಮಳೆಯನ್ನೇ ಸುರಿಸ್ತಾ ಇದ್ದಾರೆ. ವವರ್ಷತುಹು, ಮಳೆ ಸುರಿಸ್ತಾ ಇದ್ದಾರೆ. ಯಾವುದರ ಮಳೆ? ಶರ, ಬಾಣಗಳ ಮಳೆ. ಆ ಬಾಣಗಳು ಹೇಗಿದ್ದು? ಯಾವುದೋ ಸಾಮಾನ್ಯ ಬಾಣಗಳಲ್ಲ, ಸುರೇಶಾಶನಿ ತುಲ್ಯ ವೇಗಾನ್. ಸುರೇಶ ಅಂತಂದ್ರೆ ಆ ದೇವೇಂದ್ರ, ಅವನ ಆಯುಧ. ಅವನ ಆಯುಧ ಯಾವುದು? ವಜ್ರಾಯುಧ. ಒಂದೊಂದು ಬಾಣಗಳು ಕೂಡ ಒಂದೊಂದು ವಜ್ರಾಯುಧದಂತೆ ಇದ್ದು ಅಂತೆ. ಅಂತಹ ಮಹಾ ಮಹಾ ಬಾಣಗಳನ್ನ ಅವರಿಬ್ಬರು ಕೂಡ ಏನ್ ಮಾಡ್ತಾ ಇದ್ದಾರೆ? ಮಳೆಯಂತೆ ಸುರಿಸ್ತಾ ಇದ್ದಾರೆ. ಅದಕ್ಕೆ ಆಚಾರ್ಯ ಹೇಳ್ತಾ ಇದ್ದಾರೆ, ಸ್ವಶಿಕ್ಷಯ, ನಿರಂತರವಾಗಿ ಅಭ್ಯಾಸ ಮಾಡಿ ಮಾಡಿ ಮಾಡಿ, ಅತಿಕಾಯನಾಗಲಿ ಲಕ್ಷ್ಮಣನಾಗಲಿ ಇಬ್ಬರು ಮಹಾಪರಾಕ್ರಮಶಾಲಿಗಳು. ಧನುರ್ವಿದ್ಯೆಯಲ್ಲಿ, ಬಿಲ್ಲು ಬಾಣಗಳ ವಿದ್ಯೆಯಲ್ಲಿ ಒಳ್ಳೆ ಎಕ್ಸ್ಪರ್ಟ್ ಆಗುವಂತಹ ವ್ಯಕ್ತಿಗಳು, ಪರಾಕ್ರಮಿಗಳವರಿಬ್ಬರು. ಅಂತಹ ಅವರಿಬ್ಬರು ಕೂಡ ಏನ್ ಮಾಡಿದರು? ಭೂಮಿಯ ಮೇಲೆ, ಅರ್ಥಾತ್ ಆ ಲಂಕಾ ಪ್ರದೇಶದಲ್ಲಿ ಬೆಳಕೇ ಬಾರದಿರುವಂತೆ ಮಾಡಿಬಿಟ್ರು ಅಂತೆ. ಅಂದ್ರೇನು? ಕ್ಷಿಪ್ರತಮಾಸ್ತ್ರ ಬಾಣೈಹಿ, ತಮ್ಮ ಬಾಣಗಳಿಂದ. ಆ ಬಾಣಗಳು ಹೇಗಿದ್ದು? ಕ್ಷಿಪ್ರತಮ, ಕ್ಷಿಪ್ರ ಅಂದ್ರೆ ಫಾಸ್ಟ್ ಅಂತ, ಕ್ಷಿಪ್ರತರ ಅಂದ್ರೆ ಫಾಸ್ಟರ್, ಕ್ಷಿಪ್ರತಮ ಅಂದ್ರೆ ಫಾಸ್ಟೆಸ್ಟ್ ಅಂತ. ಅಂದ್ರೆ ಭಾರೀ ವೇಗ ಇರುವಂತಹ ಬಾಣಗಳಿಂದಾಗಿ ಅಂತರಿಕ್ಷಂ ತಮೋಮಯಂ ಚಕ್ರುಹು, ಇಡೀ ಆಕಾಶ ಪ್ರದೇಶವನ್ನ ತಮೋಮಯವನ್ನಾಗಿ ಕತ್ತಲಿನಿಂದ ತಾವೇ ತುಂಬಿಸಿ ಬಿಟ್ರು ಅಂತ. ಅರ್ಥಾತ್ ಹೇಗೆ ಒಂದು ಮೋಡ ಅಡ್ಡ ಬಂದ್ರೆ ನಮಗೆ ಸ್ವಲ್ಪ ಬೆಳಕು ಕಡಿಮೆ ಆಗುತ್ತೆ, ಇವರೇ ಮಾಡಿಬಿಟ್ರು ಬೆಳಕೇ ಭೂಮಿಗೆ ತಾಕದೆ ಇರುವಂತೆ ಬಾಣಗಳನ್ನ ಆಕಾಶದಲ್ಲಿ ತುಂಬಿಸಿ ಬಿಟ್ರು ಅಂತ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಅಂದ್ರೆ ಅಷ್ಟು ವಿಶಿಷ್ಟವಾದಂತ ಬಾಣಗಳ ಮಳೆಯನ್ನೇ ಆ ಒಂದು ಪ್ರದೇಶದಲ್ಲಿ ಸುರಿಸಿಬಿಟ್ರು. ಅದರಿಂದಾಗಿ ಎಲ್ಲ ಕಡೆಯೂ ಕೂಡ ಕತ್ತಲು ಆವರಿಸಿ ಬಿಡುತ್ತು ಅಂತ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಮುಂದೆ ಅವನ ಸಂಹಾರ ಎಂಬುದು ಆಗುತ್ತೆ. ಈ ಅತಿಕಾಯನು ಕೂಡ ಮುಂದೆ ಆಚಾರ್ಯರು ಹೇಳುವಂತೆ ಮಹಾಪರಾಕ್ರಮಶಾಲಿ. ಇನ್ನೊಂದು ಅವನ ಒಂದು ಸ್ಪೆಷಾಲಿಟಿ ಏನು ಅಂತಂದ್ರೆ, ಅವನ ಒಂದು ತಲೆ ಕತ್ತರಿಸಿದರೆ ಆ ಜಾಗದಲ್ಲಿ ಎರಡು ತಲೆ ಬರ್ತಾ ಇತ್ತು. ಆ ಎರಡು ತಲೆ ಕತ್ತರಿಸಿದರೆ ನಾಲ್ಕು ತಲೆ ಬರ್ತಾ ಇತ್ತು. ಎರಡು ಕೈ ಕತ್ತರಿಸಿದರೆ ನಾಲ್ಕು ಕೈ, ನಾಲ್ಕು ಕತ್ತರಿಸಿದರೆ ಎಂಟು, ಎಂಟು ಕತ್ತರಿಸಿದರೆ 16. ಹೀಗೆ ಏನು ಕತ್ತರಿಸಿದರೂ ಕೂಡ ಅದು ಎರಡಾಗುವಂತೆ ವರ ಇತ್ತು. ಹಾಗಾಗಿ ಮುಂದೆ ಅವನನ್ನು ಲಕ್ಷ್ಮಣ ಒಂದು ವಿಶಿಷ್ಟ ರೀತಿಯಲ್ಲಿ ಸಂಹಾರ ಮಾಡ್ತಾನೆ. ಆ ಹೇಗೆ ಸಂಹಾರ ಮಾಡ್ತಾನೆ, ಅದಕ್ಕೆ ಕಾರಣಗಳೇನು ಎನ್ನುವಂತ ಉಳಿದ ವಿಚಾರಗಳನ್ನ ನಾಳೆಯ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣ ಮಸ್ತು.